ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಸಂಜಯನು ಅರ್ಜುನನು ಹೇಳಿ ಕಳುಹಿಸಿದ ಮಾತುಗಳನ್ನು ಧೃತರಾಷ್ಟ್ರನಿಗೆ ತಿಳಿಸಿದುದು ಎಂಬ ಐವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಧೃತರಾಷ್ಟ್ರನು ಸಂಜಯನನ್ನು ಕುರಿತು, ಸಂಜಯ, ಆ ಕೃಷ್ಣನ ಮಾತುಗಳಾದ ಮೇಲೆ ಅರ್ಜುನನು ಹೇಳಿ ಕಳುಹಿಸಿದ ಮಾತುಗಳಲ್ಲಿ ಇನ್ನೇನಾದರೂ ಉಳಿದಿದ್ದರೆ ಅದನ್ನು ತಿಳಿಸಿಬಿಡು. ನನಗೆ ಅದನ್ನು ಕೇಳಬೇಕೆಂಬ ಆತುರವು ಹೆಚ್ಚಾಗಿರುವುದು ಎಂದನು. ಅದಕ್ಕೆ ಆ ಸಂಜಯನು, ಮಹಾರಾಜ, ಕೃಷ್ಣನು ಹೇಳಿದ ಮಾತುಗಳನ್ನೆಲ್ಲ ಕೇಳಿದ ಮೇಲೆ ಅರ್ಜುನನು ಅಲ್ಲಿ ಕೃಷ್ಣನು ಕೇಳುತ್ತಿರುವ ಹಾಗೆಯೇ ತಮ್ಮ ನಮ್ಮ ಕಡೆಯಲ್ಲಿ ಪ್ರತಿಯೊಬ್ಬರ ಕ್ಷೇಮ ಲಾಭಗಳನ್ನು ವಿಚಾರಿಸಿ ತನ್ನ ವಂದನಗಳನ್ನು ತಿಳಿಸಬೇಕೆಂದು ಹೇಳಿದನು. ಅವನು ನನ್ನನ್ನು ಕುರಿತು, ಸಂಜಯ, ನಮ್ಮ ಪಿತಾಮಹನಾದ ಭೀಷ್ಮನು, ಧೃತರಾಷ್ಟ್ರನು, ದ್ರೋಣಾಚಾರ್ಯನು, ಕೃಪಾಚಾರ್ಯನು, ಮಹಾರಾಜನಾದ ಶಲ್ಯನು, ಬಾಹ್ಲೀಕನು, ಅಶ್ವತ್ಥಾಮನು, ಸೋಮದತ್ತ ಪುತ್ರನು, ಶಕುನಿ, ದುಶ್ಯಾಸನನು, ಶಲನು, ಪುರುಮಿತ್ರನು, ವಿವಿಂಶತಿ, ವಿಕರ್ಣನು, ಚಿತ್ರಸೇನನು, ಜಯತ್ಸೇನನು, ಅವಂತಿ ದೇಶದ ವಿಂದಾನುವಿಂದರು, ಪುರುವಂಶದ ದುರ್ಮುಖನು, ಸಿಂಧುರಾಜನು, ದುಸ್ಸಹನು, ಭೂರಿಶ್ರವಸ್ಸು, ಭಗದತ್ತನು, ಪುರುವಂಶದ ಜಲಸಂಧನು, ಇನ್ನು ಅಲ್ಲಿ ಕೌರವರ ಪ್ರೀತಿಗಾಗಿ ಆ ಕಡೆಗೆ ಬಂದು ಸೇರಿರುವ ಯಾವ ಯಾವ ರಾಜರುಂಟೋ ಅವರೆಲ್ಲರ ಅವರೆಲ್ಲರಿಗೂ ಅವರವರ ಯೋಗ್ಯತಾನುಸಾರವಾಗಿ ನನ್ನ ಕುಶಲ ಪ್ರಶ್ನವನ್ನು ವಂದನವನ್ನು ತಿಳಿಸು. ದುರ್ಯೋಧನನೇನು ಅವರೆಲ್ಲರನ್ನೂ ನಮ್ಮ ಕೋಪಾಗ್ನಿಯಲ್ಲಿ ಆಹುತಿ ಮಾಡುವುದಕ್ಕಾಗಿಯೇ ಕರೆಸಿರುವನೆಂಬುದು ನಿಶ್ಚಯವು. ಓ ಸಂಜಯ, ಆ ದುರ್ಯೋಧನನು ಸ್ವಲ್ಪವಾದರೂ ಸಹನವಿಲ್ಲದವನು, ಪಾಪ ಪ್ರವರ್ತಕರಿಗೆಲ್ಲ ಪ್ರಧಾನನೆನಿಸಿದವನು, ದುರ್ಬುದ್ಧಿಯುಳ್ಳವನು, ಅತ್ಯಂತ ಲೋಭ ಬುದ್ಧಿಯುಳ್ಳವನು. ನೀನು ಸಮಸ್ತ ರಾಜರ ಮುಂದೆ ಅವನಿಗೂ ಅವನ ಮುಖ್ಯಮಂತ್ರಿಗಳಿಗೂ ಈಗ ನಾನು ಹೇಳುವ ಮಾತುಗಳನ್ನೆಲ್ಲ ಸಮಗ್ರವಾಗಿ ತಿಳಿಸಬೇಕು ಎಂದು ಹೇಳಿ ನನ್ನನ್ನು ಪ್ರೇಮದಿಂದ ಆಲಿಂಗಿಸಿ ಸಮೀಪದಲ್ಲಿದ್ದ ಕೃಷ್ಣನನ್ನು ನೋಡಿ ಧರ್ಮಯುಕ್ತವಾಗಿಯೂ ಸಾರವತ್ತಾಗಿಯೂ ಇರುವ ಈ ಮಾತನ್ನು ಹೇಳಿದನು. ಓ ಸಂಜಯ, ಯದುವೀರನು ಮಹಾತ್ಮನೂ ಆದ ಶ್ರೀಕೃಷ್ಣನು ಹೇಳಿದ ಮಾತುಗಳನ್ನೆಲ್ಲ ಕೇಳಿದೆಯಷ್ಟೇ, ಅವೆಲ್ಲವೂ ನಿನ್ನ ಸ್ಮರಣೆಯಲ್ಲೇ ಇರುವುದಷ್ಟೇ. ಅದನ್ನು ಮತ್ತು ಈಗ ನಾನು ಹೇಳುವ ಮಾತನ್ನು ಎಲ್ಲ ರಾಜರು ನೆರೆದಿರುವಾಗ ನೀನು ದುರ್ಯೋಧನನಿಗೆ ತಿಳಿಸು. ಎಲೈ ಧಾರ್ತರಾಷ್ಟ್ರ.
ಧೃತರಾಷ್ಟ್ರನೇ, ಮುಂದೆ ಮಹತ್ತಾದ ನರಯಜ್ಞವೊಂದು ನಡೆಯುವುದು. ನನ್ನ ಬಾಣಗಳೆಂಬ ಬೆಂಕಿಯ ಹೊಗೆಯಿಂದಲೂ ರಥನೇಮಿ ಧ್ವನಿಗಳೆಂಬ ಮಂತ್ರಗಳಿಂದಲೂ ಪ್ರವರ್ತಿಸುವ ಆ ಯಾಗದಲ್ಲಿ ಶತ್ರುಗಳ ಶಸ್ತ್ರ ಬಲವನ್ನೆಲ್ಲ ನುಂಗಿಬಿಡತಕ್ಕ ನನ್ನ ಗಾಂಡೀವ ಧನುಸ್ಸೆಂಬ ಸ್ರುವದಿಂದ ನೀವೆಲ್ಲರೂ ಆಹುತಿಯಾಗದಂತೆ ಈಗಲೇ ಎಚ್ಚರ ತೆಗೆದುಕೊಳ್ಳಿರಿ. ನೀವೆಲ್ಲರೂ ಸೇರಿ ಈ ಅಪಾಯದಿಂದ ತಪ್ಪಿಸಿಕೊಳ್ಳುವುದಕ್ಕೆ ಅನುಕೂಲವಾದ ಪ್ರಯತ್ನವನ್ನು ಕರೆಯಿಂದ ಮಾಡಿರಿ. ಈಗ ನೀವು ನಮ್ಮಣ್ಣನಾದ ಯುಧಿಷ್ಠಿರನಿಗೆ ಸೇರಬೇಕಾದ ಅರ್ಧರಾಜ್ಯವನ್ನು ಕೊಡದಿದ್ದರೆ ರಥ ಗಜ ತುರಗ ಪದಾತಿಗಳೆಂಬ ನಿಮ್ಮ ಚತುರಂಗ ಸೈನ್ಯದೊಡನೆ ನಿಮ್ಮನ್ನು ಕೂಡಿಸಿ ನನ್ನ ತೀಕ್ಷ್ಣ ಬಾಣಗಳಿಂದ ಅಮಂಗಳಕರವಾದ ಆ ಯಮದಿಕ್ಕಿನ ಮಾರ್ಗವಾಗಿ ಸಾಗಿಸಿಬಿಡುವೆನು. ಓ ಮಹಾರಾಜ, ಅರ್ಜುನನು ಈ ಮಾತನ್ನು ಹೇಳಿದ ಮೇಲೆ ನಾನು ಕೃಷ್ಣನನ್ನು ಅರ್ಜುನನನ್ನು ನಮಸ್ಕರಿಸಿ ಅವರ ಅನುಮತಿಯನ್ನು ಪಡೆದು ಅವರ ಸಂದೇಶವನ್ನು ನಿನಗೆ ತಿಳಿಸುವುದಕ್ಕಾಗಿ ಒಡನೆಯೇ ಇಲ್ಲಿಗೆ ಆತುರದಿಂದ ಹೊರಟು ಬಂದೆನು ಎಂದನು. ಇದು ಐವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.